ಕಳೆದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಂಢರಪುರಕ್ಕೆ ಹೋಗಿ ಬರುವ ರೂಢಿಯನ್ನ ಬೆಳೆಸಿಕೊಂಡಿದ್ದಂತಹ ವ್ಯಕ್ತಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ ಪ್ರಕರಣವನ್ನ ನಿನ್ನೆ ಪ್ರೇಮಿಗಳ ಕಣ್ಣಿಗೆ ಅಸ್ಥಿ ಪಂಜರ ಕಂಡು ಪೊಲೀಸರಿಗೆ ತಿಳಿಸಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಖಾನಾಪುರ ತಾಲೂಕಿನ ಜಾಡಹಗಲಿ ಮಾರುತಿ ಪನೇರಿ ಉಳುಸ್ಕರ್ ವೃದ್ಧ ಕಳೆದ ಸೆಪ್ಟೆಂಬರ್ ಒಂದರಂದು ಕಾಣೆಯಾಗಿದ್ರು. ಆದರೆ ಅವರ ಕುಟುಂಬಸ್ಥರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರಲಿಲ್ಲ. ನಿನ್ನೆ ಪ್ರೇಮಿಗಳು ಸುತ್ತಾಡುವ ಸಮಯದಲ್ಲಿ ಭೂತನಾಥ ಗುಡ್ಡದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಮಾರುತಿಯ ಅಸ್ಥಿ ಪಂಜರ ಕಂಡು ಭಯದಿಂದ ಪೊಲೀಸರಿಗೆ ತಿಳಿಸಿದ್ದಾರೆ.
ಸಹಿ बघा विचारा सगळं.
ಸರ್, ಇಲ್ಲಿ ಮಾರ್ಚರಿ ಇದೆ.
ಛತ್ರಿ, ಗಾಂಧಿ ಟೋಪಿ, ಸ್ವೆಟರ್, ಆತನ ಚಪ್ಪಲಿ, ಪಂಢರಪುರದ ಮಾಲೆ, ಚಶ್ಮಾ ನೋಡಿ ಆತ್ಮಹತ್ಯೆ ಮಾಡಿಕೊಂಡ ವೃದ್ಧನ ಮನೆಯವರು ಪತ್ತೆ ಹಚ್ಚಿದ್ದಾರೆ. ಖಾನಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Sankalpa Shinde, K M M Kannada news, Belagavi.